ಎಲ್ಲ ಭಕ್ತಾದಿಗಳಿಗೆ ವಿರಾಟ್ ಹಿಂದೂ ಮಹಾಸಭಾ ಸಮಿತಿ ಗಣೇಶನ ನಮಸ್ಕಾರಗಳು. ನಾನು ಶಿವನ ಮಗ ಗಣೇಶ. ನಮ್ಮ ಸನಾತನ ಧರ್ಮವು ಶಾಶ್ವತವಾದ ಧರ್ಮ, ಎಲ್ಲ ಜೀವಿಗಳ ಕಲ್ಯಾಣಕ್ಕಾಗಿ ಬೋಧಿಸುತ್ತದೆ. ಇದರ ಕೇಂದ್ರ ಬಿಂದು ದೈವ, ಧರ್ಮ, ಕರ್ಮ ಮತ್ತು ಮೋಕ್ಷ. ಅದರಲ್ಲಿಯೇ ವಿಶೇಷವಾದವು ದ್ವಾದಶ ಜ್ಯೋತಿರ್ಲಿಂಗಗಳು, ಶಿವನ ಶಕ್ತಿಯ ಬೆಳಕಿನ ಸ್ವರೂಪ. ಅವು ಸೋಮನಾಥ, ಮಲ್ಲಿಕಾರ್ಜುನ, ಮಹಾಕಾಳೇಶ್ವರ, ಓಂಕಾರೇಶ್ವರ, ಕೇದಾರನಾಥ, ಭೀಮಶಂಕರ, ಕಾಶಿ ವಿಶ್ವನಾಥ, ತ್ರಯಂಬಕೇಶ್ವರ, ವೈದ್ಯನಾಥ, ನಾಗೇಶ್ವರ, ರಾಮೇಶ್ವರ ಮತ್ತು ಗ್ರೀಷ್ಮೇಶ್ವರ. ಈ ದ್ವಾದಶ ಜ್ಯೋತಿರ್ಲಿಂಗಗಳು ಭಾರತ ಭೂಮಿಯ ದೈವಿ ಚೈತನ್ಯವನ್ನು ಹರಡುತ್ತವೆ. ಅದನ್ನು ಧ್ಯಾನಿಸುವುದರಿಂದ ಭಕ್ತಿ, ಶಾಂತಿ ಮತ್ತು ಮೋಕ್ಷ ದೊರೆಯುತ್ತದೆ. ಭಕ್ತಾದಿಗಳೇ, ಇದೊಂದು ಸುದೈವ. ಭಾರತವನ್ನು ಸುತ್ತುವ ಪರಿಯಲ್ಲಿ ನಿಮ್ಮ ರಾಣೆಬೆನ್ನೂರಿನಲ್ಲಿ ದರ್ಶನ ದೊರೆತಿದೆ. ನನ್ನ ಚತುರ್ಥಿಯ ಶುಭಾಶಯಗಳು. ವಿರಾಟ್ ಹಿಂದೂ ಮಹಾಸಭಾ ಸಮಿತಿಯವರಿಗೆ ನಿಮ್ಮ ಪ್ರೀತಿಯ ಗಣೇಶನ ಆಶೀರ್ವಾದಗಳು.
ಮುದಾಕರಾತ್ತಮೂಲಕಂ.